ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗದಲ್ಲಿ ಅತಿರುದ್ರ ಮಹಾಯಜ್ಞ ಕಿರು ಕುಂಭಮೇಳ ನಡೀತಾ ಇದೆ. 11-11-2025ರಿಂದ 18-11-2025 ಅವರು ಕಾರ್ಯಕ್ರಮ ಆಯೋಜಕರು ಹೇಳಿದ ಪ್ರಕಾರ. ಆದರೆ ಈ ಕುಂಭಮೇಳ ಅಥವಾ ಮಹಾಯಜ್ಞಕ್ಕೆ ತಕರಾರಿದೆ, ಅಂದರೆ ಆ ಮಾಡುವಂಥ ಜಾಗಕ್ಕೆ. ಸೊ ಈಗಾಗಲೇ ಸಾಕಷ್ಟು ಈ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಕಾನೂನು ಸಮರ ನಡೀತಾ ಇದೆ, ಮೊದಲಿನಿಂದಲೂ ನಡೀತಾ ಇದೆ. ಈಗಲೂ ಕೂಡ ಈ ಮಹಾಕುಂಭಮೇಳ ಮಹಾಯಜ್ಞ ನಡೀತಕ್ಕಂಥ ಸ್ಥಳಕ್ಕೆ ಮೊನ್ನೆ ಕೋರ್ಟ್ನಲ್ಲಿ ಒಂದು ಕೇಸ್ ಪ್ರಕರಣ ದಾಖಲಾಗಿದೆ. ಆ ದಾಖಲು ಮಾಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದರ ಮಾಲೀಕರು ಕೌಶಲ್ಯಬಾಯಿ ಕಬಾಡಿ ಅವರ ಪುತ್ರ ರಾಘವೇಂದ್ರ ಕಬಾಡಿ ಅವರು ಇದ್ದಾರೆ ನಮ್ಮ ಜೊತೆಗೆ.
ನಮಸ್ಕಾರ.
ಮತ್ತು ಈ ಪ್ರಕರಣವ ಏನು ಕೋರ್ಟ್ನಲ್ಲಿ ಇದೆಯಲ್ಲ, ಅದನ್ನು ವಾದ ಮಾಡ್ತಕ್ಕಂಥ ನ್ಯಾಯವಾದಿಗಳು ನಮ್ಮ ಜೊತೆಗಿದ್ದಾರೆ. ಅವರು ಮಾನ್ಯ ಶ್ರೀ ಜಬ್ಬಾರ್ ಖಾನ್ ಪಠಾಣ್, ಪ್ರಸಿದ್ಧ ವಕೀಲರು, ಗದಗ್, ನಮ್ಮ ಜೊತೆಗಿದ್ದಾರೆ. ಅವರನ್ನು ಸ್ವಾಗತ ಮಾಡ್ತೀವಿ ಸರ್.
ಧನ್ಯವಾದಗಳು.
ಏನು ಈ ನ್ಯಾಯಾಲಯದಲ್ಲಿ ಏನು ಈ ಮೈದಾನಕ್ಕೆ ಸಂಬಂಧಪಟ್ಟ, ಅಂದರೆ VDSTC CTS 6698, ಇದು ಸರ್ವೆ ನಂಬರು, 10 ಎಕರೆ 20 ಗುಂಟೆ, ಇದ್ರ ಏನು ವಾಸ್ತವಿಕ ಸ್ಥಿತಿ ಕಾನೂನು ಪ್ರಕಾರ ಕೋರ್ಟ್ನಲ್ಲಿ?
ಮೊದಲನೇದಾಗಿ ನಾನು ಮೂರು ವಿಷಯಗಳನ್ನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಈ 9 ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಹಾಗೂ ಕಿರಿಯ ಕುಂಭಮೇಳ ಈ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷಾರ್ದಾಗಲಿ, ವೈಯಕ್ತಿಕ ನಮ್ಮದಾಗಲಿ, ಅಥವಾ ನಮ್ಮ ಪರವಾಗಿ ಇವ್ರ ಪರವಾಗಿ ಯಾರೋ ಇರಲಿ, ಯಾರ್ದು ವಿರೋಧ ಇಲ್ಲ. ಇದು ಸ್ಪಷ್ಟಪಡಿಸ್ತೀನಿ ನಾನು. ಆ ಕಾರ್ಯಕ್ರಮಕ್ಕೂ ವಿರೋಧ ಇಲ್ಲ. ಆದರೆ ಈ ಜಾಗೆ VDSTC ಅಂತಿರಲ್ಲ, ಆ ಜಾಗೆ ಈ ನಮ್ಮ ಪಕ್ಷಗಾರ ರಾಘವೇಂದ್ರ ಕಬಾಡಿ ಹಾಗೂ ಅವರ ಕುಟುಂಬದವರ ವೈಯಕ್ತಿಕ ಆಸ್ತಿ ಅದು. 10 ಎಕರೆ 20 ಗುಂಟೆ ಜಾಗೆ.
ಓಕೆ ಹಾಂ
ತಾವಂದ್ರೆ ಈ ಕಾನೂನು ಸಮರ ಭಾಳ ದಿವಸ ನಡೆದೈತಿ. ಕಾನೂನು ಸಮರ ನಮ್ಮ ಜಾಗೆಯನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಕಾನೂನ ಮೆಟ್ಟಲನ್ನು ಏರಿ ಕಾನೂನುಬದ್ಧವಾಗಿ ನಾವು ಪರಿಹಾರ ಪಡ್ತಾ ಇದ್ದೀವಿ. ಇದು ಎರಡನೇ ವಿಷಯ. ಮೂರನೇ ಮುಖ್ಯವಾದಂಥ ವಿಷಯ ಅಂದರೆ, ಈಗ ತಾವು ಮುಂಬರುವ ಚರ್ಚೆಯಲ್ಲಿ ಕೇಳುವಂಥ ಪ್ರಶ್ನೆಗೆ ನನ್ನ ಉತ್ತರಗಳು ಏನದಾವಲ್ಲ, ನಮ್ಮ ಪಕ್ಷಾರರು ಕೊಟ್ಟ ನನಗೆ ಮಾಹಿತಿ, ದಾಖಲೆಗಳು ಹಾಗೂ ಈಗಿರುವಂಥ ಮಾನ್ಯ ನ್ಯಾಯಾಲಯದ ಆದೇಶಗಳ ಆಧಾರದ ಮೇಲೆ ನನ್ನ ಉತ್ತರಗಳಿರುತ್ತೆ.
ಎಸ್, ಈಗ ಇದಕ್ಕೇನಾದ್ರು ಪರ್ಮಿಷನ್ ತಗೊಂಡಾರ ಇಲ್ಲ?
ನೋಡ್ರಿ, ಈ ಜಾಗೆ ಬಗ್ಗೆ ಹೇಳ್ಬೇಕಂದ್ರೆ ಮೊದಲು ಈ ಮೂಲತಃ ಈ ನಮ್ಮ ರಾಘವೇಂದ್ರ ತಂದೆಯವ್ರ ಹೆಸರಲ್ಲಿ ಇರುವಂಥ 10 ಎಕರೆ 20 ಗುಂಟೆ ಜಾಗೆ, ಈ ಜಾಗೆ ಸಿಟಿ ಸರ್ವೆ ನಂಬರ್ 66/98.
ಇಲ್ಲೇ ಇವತ್ತಿನ ಚರ್ಚೆ ಒಳಗ ಈ ವಾದ ವಿವಾದ ಬೇಡ, ಯಾರು ಸರಿ ಯಾರು ತಪ್ಪು ಬೇಡ. ಆದ್ರೆ ಈ ಕಾರ್ಯಕ್ರಮದ ಬಗ್ಗೆ ನಾವು ಆ ಜಗದಲ್ಲಿ ಯಾಕೆ ವಿರೋಧ ಮಾಡಾಕತ್ತೀವಿ, ಯಾಕೆ ನಾವು ಕಾನೂನು ಮೆಟ್ಟಲನ್ನು ಏರಿ ಅನ್ನೋದು ಅಷ್ಟೇ ಸೀಮಿತವಾಗಿಡು. ಈಗ ಮಾನ್ಯ ನ್ಯಾಯಾಲಯ, ಹೈಕೋರ್ಟ್, ಉಚ್ಚ ನ್ಯಾಯಾಲಯ ಧಾರವಾಡ, ಅದರಲ್ಲಿ ಈ ಜಾಗೆ ಪೂರ್ಣ ಜಾಗೆಯಲ್ಲಿ ಈ RSA number 100690/2025, case number RSA 100690/2025 ಇದು ಚಾಲ್ತಿ ಒಳಗದ. ಇದರೊಳಗ ಮಾನ್ಯ ನ್ಯಾಯಾಲಯವು ನಮ್ಮ ಪಕ್ಷಗಾರರ ಕಬ್ಜಾಕ ವಹಿವಾಟಕ್ಕ ಯಾವುದೇ ಅಡಚಣೆ ಆಗಬಾರದು ಅಂತೇಳಿ ತಡೆಯಾಜ್ಞೆ ನೀಡೈತಿ. ಈ ವಿಷಯ ಅವ್ರಿಗೂ ಗೊತ್ತಿದೆ.
ಈ ತಡೆಯಾಜ್ಞೆ ನೀಡಿದಾಗೂ ಇದನ್ನ ಮಾಡ್ತಾ ಇದ್ದಾರೆ.
ತಡೆಯಾಜ್ಞೆ ನೀಡಿದಾಗೂ ಮಾಡಾಕತ್ತಾರ, without ಮಾಡಾಕತ್ತಾರ.
ಅಂದ್ರೆ ವಿತೌಟ್ your permission
ಆ ಕಾರಣಕ್ಕೆ ಯಾವಾಗ ಈ ಪ್ರಕಟಣೆಯನ್ನ ಅವರು ವ್ಯಕ್ತಪಡಿಸಿದ್ರು, ಈ ಕಾರ್ಯಕ್ರಮ ಬಗ್ಗೆ ನಮ್ಮ ಪಕ್ಷಾರಿಗೆ ಗೊತ್ತಾತು. ಆವಾಗ ನಮ್ಮ ಪಕ್ಷಾರವರು ಏನು ಮಾಡಿದ್ರು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ರು, ಮನವಿ ಸಲ್ಲಿಸಿದ್ರು. ಉದಾಹರಣೆಗಾಗಿ SP ಅವರಿಗೆ ಅರ್ಜಿ ಕೊಟ್ಟರು, ಪೊಲೀಸ್ ಸ್ಟೇಷನ್ ಒಳಗೆ ಕಂಪ್ಲೇಂಟ್ ಕೊಟ್ಟರು, DC ಅವರಿಗೆ ಅರ್ಜಿ ಕೊಟ್ಟರು, ಎಲ್ಲ ಅಧಿಕಾರಿಗಳಿಗೆ ಕೊಟ್ಟರು, ಮತ್ತು ರಾಜ್ಯಪಾಲರಿಗೆ ಬರೆದ್ರು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬರೆದ್ರು, ಇಲಾಖೆಗಳಿಗೆ ಬರೆದ್ರು, ಸಚಿವರಿಗೆ ಬರೆದು.
DC ರಾಜ್ಯಪಾಲರಿಗೆ ಸಚಿವರಿಗೆ
ಆದರೆ ಬಂದಂತಹ ಆ ಉತ್ತರ ಏನದಲ್ಲ, ಅದು ಕಾನೂನಾತ್ಮಕ ಪ್ರತಿಫಲವಾಗಿ ಇರಲಿಲ್ಲ.
ಓಕೆ ಓಕೆ ಓಕೆ
ಆ ಕಾರಣಕ್ಕಾಗಿ ಒಂದು ಹಿಂಬರನ್ನು ಕೊಡ್ತಾರೆ ಪೊಲೀಸರು, ಇದು ಸಿವಿಲ್ ವ್ಯಾಜ್ಯ, ನಾವು ಏನು ಮಾಡ್ಲಿಕ್ಕಾಗಂಗಿಲ್ಲ.
ಓಕೆ ಓಕೆ
ಇದರ ವಿರೋಧವಾಗಿ ಇವರು ನಮ್ಮಲ್ಲಿ ಆ ದಾಖಲೆಗಳನ್ನು ತಗೊಂಡು ಬಂದಾಗ ಈಗ ನಾವು ಈ ನಮ್ಮ ಮಾನ್ಯ 1ನೇ ಹೆಚ್ಚುವರಿ ದಿವಾಣಿ ನ್ಯಾಯಾಧೀಶರು ಹಾಗೂ ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳ 1ನೇ ನ್ಯಾಯಾಲಯ ಆ ಕಾರ್ಯವ್ಯಾಪ್ತಿಯೊಳಗೆ ಆ ಜಾಗ ಬರ್ತೈತಿ. ಆ ಕಾರಣಕ್ಕೆ ನಾವು ಇಲ್ಲೇ ಒಂದು ಖಾಸಗಿ ಫಿರ್ಯಾದಿ ದಾಖಲೆ ಮಾಡಿದ್ವಿ.
ಓಕೆ ಓಕೆ ಹಾಂ, PC, private complaint.
ಅದಕ್ಕೆ ಪ್ರೈವೇಟ್ ಕಂಪ್ಲೇಂಟ್ ಅಂತ ಕರೀತಾರೆ, PC, private complaint.
ಹಾಂ,
ಈ ಪ್ರೈವೇಟ್ ಕಂಪ್ಲೇಂಟ್ನಲ್ಲಿ ಇದು ನಾವು ಸುಮಾರು 3 ದಿನಗಳ ಮುಂಚಿತವಾಗಿ ದಾಖಲು ಮಾಡಿದ್ವಿ ಮಾನ್ಯ ನ್ಯಾಯಾಲಯಕ್ಕೆ.
ಯಾವಾಗ ದಾಖಲು ಮಾಡಿದ್ರಿ? ಹ್ಮ್ ಹ್ಮ್
ಮಾನ್ಯ ನ್ಯಾಯಾಲಯ ನಮ್ಮ ಈ ಪ್ರೈವೇಟ್ ಕಂಪ್ಲೇಂಟ್ 3/11/2025 ದಾಖಲೆ ಮಾಡಿದ ನಂತರ ಕೂಲಂಕುಷವಾಗಿ ಆ ನ್ಯಾಯಾಧೀಶರು ನೋಡಿಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಕಾನೂನುಬದ್ಧವಾಗಿ ಅವರು ನಮ್ಮ ಪಕ್ಷಾರಿಗೆ ಅವಕಾಶ ಕೊಟ್ಟರು ತಮ್ಮ ಹೇಳಿಕೆನ. ನಾವು ಅದಕ್ಕೆ ಕಾನೂನು ಸೋನ್ ಸ್ಟೇಟ್ಮೆಂಟ್ ಅಂತ ಕರಿತೀವಿ. ಆ ಹೇಳಿಕೆಗಳನ್ನು ಮಾನ್ಯ ನ್ಯಾಯಾಧೀಶರ ಎದುರಿಗೆ ಕೊಟ್ಟ ನಂತರ ಮತ್ತೊಂದು ದಿವಸ ಆ ಮರು ದಿವಸನೇ ಆ ವಿಚಾರಣೆಗೆ ನಿಗದಾತು.
ಓಕೆ, ಈಗ ಏನಂತ ನೀವು ಕಂಪ್ಲೇಂಟ್, ಪ್ರೈವೇಟ್ ಕಂಪ್ಲೇಂಟ್ ಮಾಡಿ ಎಷ್ಟು ಜನರು?
ನಾ ಹೇಳ್ತೀನಿ. ಮುಂದೆ ಆ ಪರಿಶೀಲನೆ ಮಾಡಿಕೊಂಡು ದಾಖಲೆಗಳನ್ನು ನೋಡಿಕೊಂಡು ಮಾನ್ಯ ನ್ಯಾಯಾಲಯ ಆ PCR number 99/2025 ಅಂತೇಳಿ ರಿಜಿಸ್ಟರ್ ಆತು.
ಓಕೆ ಓಕೆ
ಯಾಕಾತು ಅನ್ನೋದು ಮುಖ್ಯವಾದಂಥ ವಿಷಯ. ಇಲ್ಲಿ ನೋಡ್ರಿ, ಈ ಇನ್ನೊಬ್ಬರ ಜಾಗೆ ಒಳಗೆ ಅತಿಕ್ರಮಣ ಮಾಡ್ಕೊಂಡ್ರೆ ಅದು ಸಿವಿಲ್ ನೇಚರ್ ಒಳಗೆ ಬರಂಗಿಲ್ಲ,
ಓಹೋ, ಕ್ರಿಮಿನಲ್ ಇದ್ರೊಳಗೆ ಅಪರಾಧ ಅದು.
ಕ್ರಿಮಿನಲ್ ಒಳಗೆ ಬರುತ್ತೆ, ಅಪರಾಧ ಅದು.
ಹೌದು.
ನಾವು ಈ ಆರೋಪಿತರ ವಿರುದ್ಧ ಅಂದ್ರೆ ಸುಮಾರು 36 ಆರೋಪಿತರ ವಿರುದ್ಧ ಈ ನಾವು ವಿರುದ್ಧ ನಾವು ದಾಖಲೆಗಳನ್ನು ಮಾಡಿವಿ.
34, 36. ಓಕೆ ಓಕೆ ಪ್ರಮುಖರ ಹೆಸರು ಹೇಳ್ಬೋದಾ?
ಈ ಆರೋಪಿತರೊಳಗೆ ಈ ಮೊದಲನೆಯ ಈಗ ಹೇಳ್ತೀನಿ, ಹೆಸರು ಹೇಳ್ತೀನಿ.
ಓಕೆ.
ಸಂಘಟಿತರದರ ಅಷ್ಟು ಎಲ್ಲ ಹೆಸರುಗಳದಾವು. ಇಲ್ಲೇ ನಾವು ಈ ಹೊಸ ಕಾಯ್ದೆ BNS ಅಂತ, ಅಂದ್ರೆ ಮೊದಲು IPC ಅಂತಿದ್ವಿ, ಇಂಡಿಯನ್ ಪೆನಲ್ ಕೋಡ್ ಅಂತಿದ್ವಿ, ಈಗ ಅದು BNS ಆಗೈತಿ.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಹಾಂ
ಆ ಕಾಯ್ದೆ ಒಳಗೆ ಕಲಂ 329, ಅದಕ್ಕೆ ನಾವು ಕ್ರಿಮಿನಲ್ ಟ್ರೆಸ್ಪಾಸ್ ಅಂತೀವಿ.
ಓಕೆ ಓಕೆ
ನೀವು ಹೇಳ್ಬೇಕಂದ್ರೆ ಅಪರಾಧಿಕ ಅತಿಕ್ರಮಣ.
ಓಹೋ ಹಾಂ ಹಾಂ ಹಾಂ
ಆಮೇಲೆ ನಾವು ಕಲಂ 324 ಮಿಸ್ಚೀಫ್, ಅದಕ್ಕೆ ನೀವು ಕನ್ನಡ ಒಳಗೆ ಕೇಡು ಅಂತ ಹೇಳ್ಬೋದು.
ಕೇಳು. ಓಕೆ.
ಆಮೇಲೆ 318, ಅದಕ್ಕೆ ನಾವು ಚೀಟಿಂಗ್ ಅಂತೀವಿ, ವಂಚನೆ.
ವಂಚನೆ. ಓಕೆ ಹಾಂ
ಆಮೇಲೆ 352 ಅಂತೀವಿ, 352, ಅದಕ್ಕೆ intimidation, insult, provoke, breach of trust ಅಂತ ಕರಿತೀವಿ. ಆಮೇಲೆ 351 ಕಲಮು 3 ಕ್ರಿಮಿನಲ್ ಇಂಟಿಮಿಡೇಷನ್ ಅಂತೀವಿ, ಅಂದ್ರೆ ಅಪರಾಧಿಕ ಅದು ದಂಡನೆ ಅದು.
ಓಹೋ.
ಅದ್ರ ಜೊತೆಗೆ 4 ಜನ ಅಥವಾ 4 ಜನ ಮೇಲ್ಪಟ್ಟಿದ್ರೆ ಅದಕ್ಕೆ ರಾಂಗ್ಫುಲ್ ಅಸೆಂಬ್ಲಿ ಅಂತ ಕರಿತೀವಿ ನಾವು. ಮೊದಲು 149 ಐತಿ, 190 ಆಗೈತಿ.
ಓಕೆ.
ಈ ಕಲಂಗಳಿಗೆ ನಾವು ಆ ಆರೋಪಿತರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿ ಚರ್ಚೆ ಮಾಡಿ ನಮಗೆ ನ್ಯಾಯ ಕೊಡಿಸ್ರಿ ಅನ್ನೋದಕ್ಕೆ ಈಗ ದಾಖಲೆ ಮಾಡೀವಿ. ಅದು ಆ ತಾರೀಕು 10ನೇ ತಾರೀಕಿಗೆ ಅವರು ಬಂದು ಶಾರೀರಿಕವಾಗಿ ಹಾಜರಾಗಬೇಕು ಅಂತೇಳಿ ನಿನ್ನೆ ಮಾನ್ಯ ನ್ಯಾಯಾಲಯ ಆದೇಶ ಮಾಡೈತಿ.
ಓಕೆ, ಈಗ ಓಕೆ, ಈಗ ಅವ್ರಿಗೆ ನೋಟಿಸ್ ಏನಾರು ಇಶ್ಯೂ ಮಾಡಿದಾರ?
ಇದು ಪ್ರಕರಣದ ಬಗ್ಗೆ. ಈಗ ಆದೇಶ ಮಾಡಿ ನೋಟಿಸ್ ಕಳಿಸೋದು ಅದು ಒಂದು ಪ್ರಕ್ರಿಯೆ, ಅದು ಕೋರ್ಟಿನ ಪ್ರಕ್ರಿಯೆ.
ಓಕೆ.
ಅದಕ್ಕೆ ತಗಲುವಂಥ ಅದೇನು ಕೋರ್ಟ್ ಫೀಸ್ ಅನ್ನೋದು ಏನಿರ್ತೈತಲ್ಲ ಅದನ್ನು ನಾವು ತುಂಬಿವಿ.
ಓಕೆ.
ಅದನ್ನು ಮಾನ್ಯ ನ್ಯಾಯಾಲಯ ಅವು ಏನೈತಲ್ಲ ಅದನ್ನು ಅವ್ರಿಗೆ ತಲುಪುವಂಗೆ ಅದು ಕೋರ್ಟ್ ಮಾಡಿ ಅವ್ರಿಗೆ 10ನೇ ತಾರೀಕಿಗೆ ಬರಲಿಕ್ಕೆ ಆದೇಶ ಮಾಡಿ
ಇಷ್ಟವರೆಗೂ 34 ಜನರಿಗೂ.
ಜನರಿಗೆ
ಓ, ಅವತ್ತು ಏನಾಗತ್ತೆ ನೋಡ್ಕೋಬೇಕು, ಇದು ಈಗ ನಿಮ್ಮ ಪ್ರಕಾರ ಇದು ಇವ್ರು ಮಾಡ್ತಾ ಇರೋದು ಸರಿಯೋ ತಪ್ಪು ಆ ಜಾಗದಲ್ಲಿ?
ಅದು ನೋಡ್ಕೋಬೇಕು. ನೋಡ್ರಿ, ಯಾವಾಗಲೂ ನಾವು ಪಕ್ಷಗಾರರ ಪರವಾಗಿನ ಈ ದಾಖಲೆಗಳ ಮೂಲಕ ನಾವು ಹೇಳ ಬಯಸ್ಬೇಕಂದ್ರೆ ಅದು ಮಾಡುತ್ತಿರೋದು ಅಪರಾಧಿಕ ಕೃತ್ಯ.
ಹ್ಮ್ ಹ್ಮ್ ಓಕೆ.
ನಾ ಮತ್ತೊಮ್ಮೆ ಹೇಳ್ತೀನಿ, ಆ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷರಾಗಲಿ ನಮ್ದಾಗಲಿ ಮತ್ತೊಬ್ಬರಾಗಲಿ ಯಾರ್ದು ವಿರೋಧ ಇಲ್ಲ. ಆ ಜಾಗ ವಿವಾದಾತ್ಮಕ ಜಾಗ, ಮಾನ್ಯ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ, ಅಲ್ಲೇ ಮಾಡಬೇಡ್ರಿ.
ಆ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷಾರ್ದು ಸಹಕಾರ ಅದ, ನಮ್ಮದು ಸಹಕಾರ ಅದ, ಎಲ್ಲರದು ಸಹಕಾರ ಅದ. ಯಾಕಂದ್ರೆ ಒಂದು ಒಳ್ಳೆ ಕಾರ್ಯಕ್ರಮ ಅದು.
ಓಕೆ.
ಇಂಥ ಒಳ್ಳೆ ಕಾರ್ಯಕ್ರಮನ ಈ ವಿವಾದಿತ ಸ್ಥಳ ಒಳಗೆ ಬೇಡ ಅನ್ನೋದು ನಮ್ಮ ಪಕ್ಷಗಾರರು ಹೇಳಿ.
ಓಕೆ, ಮುಂದೆ ಏನು ಮಾಡೋರು ಈಗ?
ಈಗ
ಯಾರ್ಯಾರ ಹೆಸರಲ್ಲಿ ಅದಾವ? 34 ಜನ.
ಈಗ ನಮ್ಮ ಪಕ್ಷರು ಯಾರ್ಯಾರ ವಿರುದ್ಧ ದಾಖಲೆ ಮಾಡ್ಯಾರ ಅನ್ನೋದು ಅವರು ಹೇಳ್ತಾರೆ.
ನೋಡ್ರಿ, ಯಾರ್ಯಾರ ವಿರುದ್ಧ ದಾಖಲೆ ಮಾಡಿದ್ರಿ?
ಕೆಲವೊಬ್ಬರ ನಂಬರ್ ನಾನು ಅವ್ರ ಹೆಸರು ಇಷ್ಟಪಡ್ತೀನಿ.
ಹೆಸರು ಅಷ್ಟೇ.
ಕಿರಣ ಭೂಮಾ, ಕಿರಣ ಪ್ರಕಾಶ್ ಭೂಮಾ ಒಂದನೇ ಆರೋಪಿ, ಮತ್ತು ಸದಾಶಿವಯ್ಯ ಸಂಗಮಯ್ಯ ಬಸಯ್ಯ ಬದರಿಮಠ, ಮತ್ತು SH ಶಿವನಗೌಡರು, ಮತ್ತು ರವೀಂದ್ರನಾಥ್ ದಂಡಿನ, ಮತ್ತು ವೆಂಕಟೇಶ್ ಕುಲಕರ್ಣಿ, ಹಿಂಗೆ ಒಂದು 36 ಮಂದಿ ಮೇಲೆ ನಾವು ಒಂದು ಅಪರಾಧಿಗಳ ಕೃತ್ಯದ ಮೇಲೆ ನಾವು ಅವ್ರ ಮೇಲೆ ಕ್ರಿಮಿನಲ್ ಕೇಸ್.
ಮಂದ್ರಿಮಠ,
ಅಲ್ಲಿ ಈಗ ಅಲ್ಲಿ ಏನ್ ಮಾಡ್ತಿದ್ರಲ್ಲ, ಅಲ್ಲಿ ಕಾರ್ಯಕ್ರಮ ಬಹಳಷ್ಟು ನೋಡುತ್ತೇವೆ, ನಡೀತಾ ಇರ್ತಾವ. ಅವ್ರು ನಿಮ್ಮ ಪರ್ಮಿಷನ್ ತಗೊಂತಾರ?
ಎಲ್ಲರೂ ಪರ್ಮಿಷನ್ ತಗೋತಾರೆ.
ಈಗ ಅದ್ರ ಬಗ್ಗೆ ದಾಖಲೆಗಳನ್ನು ಹೇಳ್ಬೇಕಂದ್ರೆ ಉದಾಹರಣೆಗಾಗಿ ಈಗ ನೋಡ್ರಿ, ಈಗ ಮೊನ್ನೆ ಈ ಫೆಬ್ರವರಿ ತಿಂಗಳೊಳಗೆ ಈ ದಾಖಲೆಗಳನ್ನು ತಾವು ನೋಡಬಹುದು.
ಓಕೆ.
3/2/2025.
ಓಕೆ.
ಇದು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಗದಗ್.
ಓಕೆ.
ಇವರು ಒಂದು ಪತ್ರ ಬರೀತಾರ. ಗೆ ಮಾನ್ಯ ತೋರಿಸ್ತೀವಿ.
ಹಿಂಗ.
ಮಾನ್ಯ ರಾಘವೇಂದ್ರ ತುಳಜನ್ಸ ಕಬಾಡಿ, ಹಳೆ ಬನಶಂಕರಿ ದೇವಸ್ಥಾನ ಹತ್ರ ಹೊಸ ಗರಡಿ ಓಣಿ ಬೆಡ್ಗೆ, ಅಂದ್ರೆ ಇವ್ರ ಹೆಸರು. ವಿಷಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಗದಗ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ ತಮ್ಮ ಮಾಲ್ಕಿ ವಹಿವಾಟದ CTS number 6698 ಒಟ್ಟು ಕ್ಷೇತ್ರ 10 ಎಕರೆ 20 ಗುಂಟೆ ಜಾಗೆ ಆವರಣದ ನಡೆಸಲು ಅನುಮತಿ ಕೋರಿತು. ಇದನ್ನ ಅವರು ತಮ್ಮ ಎಲ್ಲ
ಸೀಲ್ ಹೊಡೆದು ಸಹಿ ಮಾಡಿ, ಓಕೆ, ಅಧಿಕೃತವಾಗಿ.
ಇದಕ್ಕೆ ಇವರು ಅದಕ್ಕೆ ತಗಲುವಂತಾದ DD ಮುಖಾಂತರ ಅದಕ್ಕೆ ಏನೈತಿ ಅದನ್ನು ಕೊಟ್ಟರು, ಇವ್ರು ಪರ್ಮಿಷನ್ ಕೊಟ್ಟರು. ಈ ರೀತಿ ಒಂದು ಅಗ್ರಿಮೆಂಟ್ ಮಾಡ್ಕೊಂತಾರ.
ಓಕೆ.
ಅಲ್ಲಿ ಅಂದ್ರೆ ಜಗಕ್ಕೇನು ಹಾನಿ ಆಗಬಾರ್ದು, ಪರ್ಮಿಷನ್ ತಗೋಬೇಕು. ಮತ್ತು ಈ ರೀತಿ ಅವರು ಅದಕ್ಕೆ ಅಂದ್ರೆ
ಚಪ್ಪನು ಕೊಡ್ತಾರೆ, ಅದರ ವೆಚ್ಚ. ಓಕೆ.
ಕೊಡ್ತಾರೆ. ಈ ರೀತಿ ಸುಮಾರು ಇಲಾಖೆಗಳಾಗಲಿ, ವೈಯಕ್ತಿಕವಾಗಲಿ, ಮತ್ತು ಇನ್ನುಳಿದ ಕೆಲವು ಸಂಸ್ಥೆಗಳಾಗಲಿ ಅವರೆಲ್ಲ ನಿರಂತರವಾಗಿ ಮಾಡ್ಕೊಂತ ಬಂದಾರ.
ಓಕೆ.
ಆ ರೀತಿ ಈ ಕಾರ್ಯಕ್ರಮಕ್ಕೆ ಈ ಮಾಲೀಕರ ಪರವಾನಿಗೆ ಪಡೆದುಕೊಂಡಿಲ್ಲ.
ಓಕೆ ಓಕೆ ಹಾ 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 ಅವ್ರು ನಿಮ್ಮ ಹತ್ರ ಏನೂ ಬಂದೇ ಇಲ್ಲ, ಹಾ ಹಾ
ಪಡೆದುಕೊಂಡಿಲ್ಲ. ಬಂದಿಲ್ಲ, ಕೇಳಿಲ್ಲ. ಇವತ್ತಿನ ಈ ಚರ್ಚೆಯೊಳಗೆ ನಿಮ್ಮ 10 ಎಕರೆ 20 ಗುಂಟೆ ಜಾಗೆ ಸೀಮಿತವಾಗಿ ಚರ್ಚೆ ಅದ, ಅದ್ರ ಬಗ್ಗೆ ಅಷ್ಟ ಚರ್ಚೆ ಆಗಿದೆ.
20 ಈಗ ಒಟ್ಟು ನಿಮ್ಗೆ ಪರ್ಮಿಷನ್ ತಗೊಂಡ್ರು?
ನಮ್ಮ ಪರ್ಮಿಷನ್ ತಗೊಂಡಿಲ್ಲ ಸರ್.
ಇಲ್ಲ, ನಿಮ್ದು ವಿರೋಧ ಅದ?
ನಮ್ದು ವಿರೋಧ ಇದೆ ಸರ್.
ಓಕೆ.
ಯಾಕಂದ್ರೆ ಅದು ನಮ್ದು ಜಾಗ, ನಮಗ್ ಯಾವುದೇ ಪರವಾನಗಿ ಇಲ್ದ ಅವರು ಮಾಡಾಕತ್ತಾರ. ಮತ್ತೆ ಕೋರ್ಟಿಂದ ಸ್ಟೇನು ಇದೆ ಅದ್ರ ಮೇಲೆ, ಮತ್ತೆ ನಮ್ ಕಬ್ಜಾದಾಗ ಐತ್ರಿ ಅವ್ರು. ಮತ್ತೆ ಧಾಡ್ಸಿಯಿಂದ ಅಲ್ಲಿ ಏನ್ ಮಾಡ್ಯಾರ, ಅಲ್ಲಿ ಬೋರ್ಡ್ ಹಾಕ್ಲಿಕ್ಕೆ ಅದು ಹಾಕ್ಲಿಕ್ಕೆ ಬೇರೆ ಬೇರೆ ನಮ್ದೆಲ್ಲ ಬೋರ್ಡ್ ಇದೆ ರೀ ಅಲ್ಲಿ.
ನೀವು ಒಂದು ಬೋರ್ಡ್ ಹಾಕಿರಲ್ಲ, ಎರಡೆರಡು.
ಅದು ಯಾಕೆ ಜಾಗ ಹೆಂಗ್ ಬಂತು ಹೆಂಗಿಲ್ಲ ಅದ್ರದ್ದು ಇತಿಹಾಸ ಅದ್ರಾಗ ಬರ್ದಿದ್ದಿದೆ.
ಓಕೆ ಓಕೆ ಇಲ್ಲಿ ಈಗ ಒಟ್ಟು ಕೊನೆಯದಾಗಿ ಸರ್, ಏನು ಹೇಳ್ತೀರಿ?
ಆ ಜಗದಾಗ.
ಅಂದ್ರೆ ನಿಮ್ಮ 10ನೇ ತಾರೀಕಿಗೆ ಇದೆ.
ನೋಡ್ರಿ, ಪ್ರಕ್ರಿಯೆ ಬಗ್ಗೆ ಅಷ್ಟೇ ಹೇಳ್ಬೋದು. ಈ ಮಾನ್ಯ ನ್ಯಾಯಾಲಯದ ಆದೇಶ ಏನೈತಲ್ಲ, ಆ ಪಾಲನೆಯನ್ನ ನಮ್ಮ ಪಕ್ಷ ಮಾಡ್ತಾರೆ. ಆ ಮಾನ್ಯ ನ್ಯಾಯಾಲಯ, ಹೈಕೋರ್ಟು ಮತ್ತು ಇಲ್ಲಿ ನಡೆಯುವಂಥ ಗದಗ ಕೋರ್ಟ್ನಲ್ಲಿ ಆ ಮಾನ್ಯ ಏನು ಸೂಕ್ತ ಆದೇಶ ಮಾಡ್ತೈತಿ, ಅದು ನಮ್ಮ ಮೇಲೆ ಬಾಧ್ಯತೆ. ಆ ಪ್ರಕಾರ ನಾವು ಕಾನೂನುಬದ್ಧವಾಗಿ ನಾವು ನಡ್ಕೊಂತೀವಿ.
ಓಕೆ ಓಕೆ, ಕೇಳಿದ್ರಲ್ಲ ವಕೀಲರ ಮಾತುಗಳನ್ನು. ನೋಡ್ರಿ, ಒಂದು ಜಾಗ ಇನ್ನೊಬ್ಬರದು, ಅವ್ರ ಮಾಲೀಕತ್ವ. ಯಾರೇ ಪರ್ಮಿಷನ್ ತೊಗೊಂಡ್ರು ಅದನ್ನು ಪರ್ಮಿಷನ್ ತೊಗೊಳ್ತಾರೆ. ಈಗ ಸಿಕ್ಕಾಪಟ್ಟೆ ಎಲ್ಲ ಇದು ಸರ್ಕಾರದ ಕಾರ್ಯಕ್ರಮಗಳು ನಡೆದ್ರು ಕೂಡ, ಸ್ವತಃ ಮೊನ್ನೆ ಕ್ರಿಕೆಟ್ ಸಚಿವರ ಉಸ್ತುವಾರಿ ಇದರಲ್ಲಿ ನಡೆದ್ರಾಗ ಕೂಡ ಅವರು ಪರ್ಮಿಷನ್ ತೊಗೊಂಡ್ರಲ್ಲ.
ತಗೊಂಡ್ರು.
ಹಾಂ, ಸೊ ಇದೆ. ಈ ರೀತಿ ಒಂದು ಪರ್ಮಿಷನ್ ಅಂದ್ರೆ ಒಪ್ಪಿಗೆ ಪಡಿಬೇಕಲ್ಲ ಅವ್ರದ್ದು ಜಾಗ ಅಂದಮೇಲೆ ಮತ್ತು ವಿವಾದಾತ್ಮಕ ಒಂದು ವ್ಯವಸ್ಥೆ ಒಳಗೆ ಇದ್ದ ಮೇಲೆ, ನೀವು ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಈಗ ನೀವು ಹೇಳ್ತೀರಿ ಏನಂತ, ಇದು ಸಾರ್ವಜನಿಕರ ಕಾರ್ಯಕ್ರಮ, ಎಲ್ಲರನ್ನು ಕರೆಯೋಕ್ಕಾಗತ್ತಾ? ಆಯೋಜಕರು ಹೇಳ್ತಾರೆ, ಕೆಲವರು ಮಾತಾಡ್ತಾರೆ ಅಲ್ಲಿ ನಿಂತು, ನಮಗೆಲ್ಲ ಮಾಹಿತಿ ಕೊಡ್ತಾರೆ ಅಲ್ಲಿ ಏನೇನು ಇವ್ರು ಮಾತಾಡ್ತಾರೆ ಅಂತ. ಇದು ಸಾರ್ವಜನಿಕರ ಕಾರ್ಯಕ್ರಮ, ನಿಮಗೆ ಕರೆಯೋಕ್ಕಾಗತ್ತಾ, ಇವ್ರಿಗೇನು ಇದನ್ನ ಮಾಡೋಕ್ಕಾಗತ್ತಾ ಅಂತ. ಅದು ಸಾರ್ವಜನಿಕ ಕಾರ್ಯಕ್ರಮ ಅಂತ ಇದ್ದಾಗ ಖಾಸಗಿ ಮಾಲೀಕತ್ವದ ಜಾಗ ಅನ್ನೋದು ಗೊತ್ತಾಗೋದಿಲ್ಲ. ಇದನ್ನ ನೀವು ಹೇಳ್ತೀರಿ, ದುಡ್ಡು ಕಲೆಕ್ಟ್ ಮಾಡ್ತೀರಿ, ಸಾರ್ವಜನಿಕರ ಕಾರ್ಯಕ್ರಮ ಹಾಗೆ ಹಿಂಗೆ ಅಂತ. ಮತ್ತು ಕೆಲವ್ರು ಏನೇ ಭಾಳ ಜನ ನನಗೆ ಮೆಸೇಜ್ ಕಳಿಸಿದ್ದಾರೆ, ಇದು ಹೆಂಗಿದು ಅಂತ, ಇದೇನು ಹುಂಬರ ಮೇಳನೋ ಕುಂಭ ಮೇಳನೋ ಇದು ಯಾನೋ ಏಂತೋ ಹಿಂಗೆ ಕಳಿಸಿದ್ದಾರೆ. ತೋರಿಸ್ತೀನಿ ನಿಮಗೆ ಇನ್ನೊಂದ್ಸಲ, ಇನ್ನೂ ಇದೆ. ಬಟ್ ಯಾವಾಗಲೂ ಒಂದು ವ್ಯವಸ್ಥೆ ಮಾಡುವಾಗ ಯಜಮಾನನ ಪರ್ಮಿಷನ್ ಬೇಕಾ ಕುಟುಂಬದ? ಆ ಕೌಶಲ್ಯಬಾಯಿ ಕಬಾಡಿ ಅವ್ರ ಹೆಸರಿನಾಗಿರೋದು, ಅವ್ರ ಪುತ್ರ ರಾಘವೇಂದ್ರ ಕಬಾಡಿ ಇದ್ದಾರೆ. ಇದಕ್ಕೆ ಹೆಸರ VDSTC Tukaram Chavan ಅಂತಿದೆ ಇದು. ಸೊ ಇಂಥ ವ್ಯವಸ್ಥೆಯಲ್ಲಿ ಈ CTS 6698 Malki ಜಮೀನು 10 ಎಕರೆ 20 ಗುಂಟೆಯಲ್ಲಿ ನೀವು ಮಾಡುವಾಗ ಅವರು ಸಂಬಂಧಪಟ್ಟವ್ರಿಗೆ ಪರ್ಮಿಷನ್ ತಗೋಬೇಕು, ಅವ್ರಿಗೆ ಗೌರವಿಸಬೇಕು, ಅವರನ್ನು ಆ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಈಗ ಪ್ರೈವೇಟ್ ಕಂಪ್ಲೇಂಟ್ ಮಾಡಿದ್ದಾರೆ.
ತಾವು VDSTC ಅಂದ್ರಲ್ಲ, ಅದಕ್ಕೆ ಒಂದೇ ಶಬ್ದ ವಾಕ್ಯ ಜೋಡಣೆ ಮಾಡ್ತೀನಿ. ಆ VDST ಸಂಸ್ಥೆ, ಅದಕ್ಕೆ ಇವರ ತಂದೆಯವರು ಪೂರ್ವಜರು ಅದನ್ನು 99 ಇಯರ್ಸ್ ಲೀಸ್ ಕೊಟ್ಟಿದ್ರು. ಆ ಪೀರಿಯಡ್ ಮುಗಿದದ. ಅದು VDSTC ಸಂಸ್ಥಾ, ಅದು ಮಾಲೀಕದ ಅವರು ಅಲ್ಲ.
ಹಾ ಹಾ ಅಲ್ಲ. ಓಕೆ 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 ನೋಡಿ, ಹಿಂಗೆಲ್ಲ ಇದೆ. ಅದು ಭಾಳ ಸಾಕಷ್ಟು ಇದ್ರೊಳಗೆ ಕಾನೂನು ಸಮರ ಭಯಂಕರ ಇದೆ. ಸೊ ಈಗ ನಡೆದಿದ್ದು ಏನು ಅಂತ ಕೇಳಿದ್ರೆ, ಮೊನ್ನೆ 3-11-2025ಕ್ಕೆ ಪ್ರೈವೇಟ್ ಕಂಪ್ಲೇಂಟ್ ಮಾಡಿದರು. ಮಾರಿ ಅವತ್ತು ನಡೀತು ಕೋರ್ಟ್ನಲ್ಲಿ, ವಕೀಲರು ಅದರದ್ದು ನೇತೃತ್ವ. ಆಮೇಲೆ ಮಾರನೇ ದಿವಸ ಮತ್ತೆ ಚರ್ಚೆ ಆಯಿತು. ಅವಾಗ ಏನು ಮಾಡಿದ್ದಾರೆ ಅಂದರೆ 34 ಜನ, 36 ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿದ್ದಾರೆ. 10ನೇ ತಾರೀಕಿಗೆ ದೈಹಿಕವಾಗಿ ಬಂದು ಅಲ್ಲೇ ಹಾಜರಾಗಬೇಕು ಅಂತ ಹೇಳಿ ವಕೀಲರು ಹೇಳಿದ್ದಾರೆ. ಹೌದಾ?
ಆ ನ್ಯಾಯಾಲಯರು ಆದೇಶ
ಆದೇಶ ಮಾಡಿದ್ದಾರೆ. ಸೊ ಹಿಂಗಿದೆ.
ಇಂಥ ಒಂದು ಮಹಾಯಜ್ಞ ನೀವು ಮಾಡಬೇಕಾದ್ರೆ ಇವೆಲ್ಲ ಕಾನೂನು ಸಮರ ಏನಾಗತ್ತೆ ಅಂತ. ಅದಕ್ಕೆ ಇದನ್ನ ಏನು ಹೇಳ್ತಾರೆ ಅಂದರೆ, ಅತಿರುದ್ರ ಮಹಾಯಜ್ಞ ವಿರುದ್ಧ ಕಾನೂನು ಸಮರ ಅಂದರೆ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ. ಈಗ ಅಲ್ಲಿ ನಾಗಾ ಸಾಧುಗಳು ಬರ್ತಾರೆ, ಬೇರೆ ಬೇರೆದವ್ರು ಬರ್ತಾರೆ, ಇದನ್ನು ಭಯಂಕರ ವೈಭವರೀತ ಏನೇನೋ ಹೇಳ್ತಿರ್ತಾರೆ. ಆದರೆ ಅಟ್ಲೀಸ್ಟ್ ಸಾಮಾನ್ಯವಾದಂಥ ಒಂದು ತಿಳುವಳಿಕೆ ಬೇಕಲ್ಲ, ಇದು ಯಾರ ಜಾಗ, ಯಾವ ಜಾಗದಲ್ಲಿ ನಾನು ಮಾಡ್ತಾ ಇದ್ದೀನಿ, ಆ ಜಾಗಕ್ಕೆ ನಾನು ಪರ್ಮಿಷನ್ ತೊಗೊಂಡಿದ್ದೀನೋ ಇಲ್ಲೋ, ಅವ್ರು ಒಪ್ಪಿಗೆ ಕೊಟ್ಟಿದ್ದಾರೋ ಇಲ್ಲೋ, ಅವ್ರು ನಾವು ಇದ್ರಾಗ ಇನ್ವಾಲ್ವ್ ಮಾಡ್ಕೋಬೇಕೋ ಬೇಡವೋ, ಇವೆಲ್ಲ ಬೇಕಲ್ಲ. ಆಮೇಲೆ ಸಾರ್ವಜನಿಕರ ದುಡ್ಡು ನೀವು ಕಲೆಕ್ಟ್ ಮಾಡ್ಬೇಕಾರೆ ಅವ್ರಿಗೂ ಎಷ್ಟು ಮಾನಸಿಕ ಹಿಂಸೆ ಇದು. ಗದಗ ಒಳಗೆ ನೀರಿಲ್ಲ. ಕೆಲವ್ರು ಏನು ಹೇಳ್ತಾರೆ ಗೊತ್ತಾ, ನನಗೆ ಮೆಸೇಜ್ ಕಳಿಸಿದ್ದಂದ್ರೆ ನೀರಿಲ್ಲ, ಇದೇ ದುಡ್ಡನ್ನು ಕಲೆಕ್ಟ್ ಮಾಡಿ ಪ್ರತಿ ವಾರ್ಡಿಗೆ 5-6 ಬೋರ್ ಹಾಕಿದ್ರೆ ನಿರಂತರವಾಗಿ ನೀರು ಕುಡಿತಿದ್ರು ಜನ. ಎಷ್ಟು ಅದು ಪರ್ಮನೆಂಟ್ ನಿಮ್ಮ ಹೆಸರು ಉಳಿತಿತ್ತು. ಅದನ್ನು ಬಿಟ್ಕೊಂಡು ಇರಲಿ, ಮಹಾಯಜ್ಞ ಮಾಡಿ, ಭಕ್ತಿ ನಿಮಗೆ ಭಯ. ಈಗ ಏನಾಗುತ್ತೆ, ನಮಗೂ ಮಹಾಯಜ್ಞ ಅಂದ್ಕೊಂಡು ಅದ್ರ ವಿರುದ್ಧ ಮಾತಾಡ್ತಾರೋ ಏನೋ ಅಂತ. ವಿರುದ್ಧ ಅದರದಲ್ಲ, ನಾವು ಹಿಂದೂಗಳು, ಹಿಂದುತ್ವ, ಯಜ್ಞ, ಯಾಗ, ಹೋಮ, ಉಪನಿಷತ್ತು, ಹವನ ಎಲ್ಲ ಗೊತ್ತು, ನೀವೇ ಮಾಡ್ತಾ ಇಲ್ಲ. ಆದರೆ ಮಾಡುವಾಗ ಇದರದ ಪೂರ್ವಾಪರ ವಿಚಾರ ಮಾಡಬೇಕು, ಸಾಧಕ ಬಾಧಕಗಳನ್ನು ಥಿಂಕ್ ಮಾಡಬೇಕು. ಅಂದಾಗ ಮಾತ್ರ ಅದಕ್ಕೊಂದು ಗೌರವ ಸಿಗುತ್ತೆ. ಏನೋ ಮಾತಾಡೋದಲ್ಲ ಅಲ್ಲಿ ನಿಂತು ಸಾರ್ವಜನಿಕರ ಸಭೆ ಇದು, ಸಾರ್ವಜನಿಕರ ಕಾರ್ಯಕ್ರಮ, ಸಾರ್ವಜನಿಕರ ಕಾರ್ಯಕ್ರಮ ಬೋರ್ಡ್ ಯಾಕೆ ಹಾಕ್ತೀರಿ? ನಿಮ್ಮದು ಸಾರ್ವಜನಿಕರ ದುಡ್ಡು ಹಾಕ್ಕೊಂಡು ಬೋರ್ಡ್ ಎಲ್ಲ ಯಾಕೆ ನಿಮ್ದು ಅಷ್ಟೇ ಫೋಟೋ ಹಾಕಿ ಬೋರ್ಡ್ ಹಾಕಿದ್ರಿ ಎಲ್ಲ ಕಡೆ? ನಾಗಸಾಧುದು ಅಷ್ಟೇ ಒಂದು ಫೋಟೋ ಹಾಕಿ ಆ ಕಾರ್ಯಕ್ರಮದ ವಿವರಣೆ ಕೊಟ್ಟಿದ್ರೆ ಆಗಿತ್ತಲ್ಲ. ಇದು ಸಾರ್ವಜನಿಕರ ದುಡ್ಡ, ಇಲ್ಲಿ ಕಾನೂನು ಇದೆ, ಇಲ್ಲಿ ಲೀಗಲ್ಲಿ ಬರುತ್ತೆ ನಿಮಗೆ.
ಅಲ್ಲ,
ಸೊ ಇದು ವೈಯಕ್ತಿಕ, ಇದು ನಾ ಹೇಳೋದು. ವಕೀಲರು ಏನು ಹೇಳಿದ್ರು ಅವ್ರದ್ದು ಅಷ್ಟೇ ಹೇಳ್ತಾರೆ. ನಾ ಹೇಳೋದಂದ್ರೆ ಸಾರ್ವಜನಿಕರ ವಿಚಾರವಾಗಿ ಹೇಳ್ತೀನಿ, ಸಾರ್ವಜನಿಕರ ಚರ್ಚೆ, ವಿಚಾರ, ಚಿಂತನೆಗಳು, ಮಾತು ನಡೀತಕ್ಕಂಥ ಈಗೇನು ವಾಸ್ತವಿಕ ವ್ಯವಸ್ಥೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಕಾನೂನು ವ್ಯವಸ್ಥೆ ಹಿಂಗಿದೆ, ಸಾರ್ವತ್ರಿಕ ವ್ಯವಸ್ಥೆ ಹಿಂಗಿದೆ, ಕಾರ್ಯಕ್ರಮ ನೀವು ಮಾಡ್ತಾ ಇದ್ದೀರಿ, ಇದನ್ನೆಲ್ಲ ತಿಳ್ಕೊಳ್ಬೇಕು, ತಿಳ್ಕೊಂಡು ಮಾಡಬೇಕು ಅನ್ನೋದು. ಆದರೂ ಒಟ್ಟಾರೆ ಇವತ್ತು ಅತಿರುದ್ರ ಮಹಾಯಜ್ಞ ಈ ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಆ ಜಾಗ ಇವತ್ತು ಕಾನೂನು ಸಮರ ನಡೀತಾ ಇದೆ. 34 ಜನರಿಗೆ ನೋಟಿಸ್ ಇಶ್ಯೂ ಆಗಿದೆ ನ್ಯಾಯಾಲಯದ ಮೂಲಕ. 10ನೇ ತಾರೀಕಿಗೆ ಬರಬೇಕು ಅಂತ ಆದೇಶದ ಏನು ವಕೀಲರು ಹೇಳಿದ್ದಾರೆ, ಆದೇಶ ಆಗಿದೆ.
ಆದೇಶ
ಇದು ಕಾನೂನಿಗೆ ಗೌರವ ಕೊಡಬೇಕಾಗತ್ತೆ.
ಅಂತಿಮವಾಗಿ ವಿನಂತಿ ಮಾಡ್ಕೊತೀನಿ, ನಮ್ಮದು ಅತಿರುದ್ರ ಮಹಾಯಜ್ಞಕ್ಕೆ ಯಾವುದೇ ರೀತಿಯಿಂದ ವಿರೋಧ ಇಲ್ಲ. ಆದ್ರೆ ಅವ್ರು ಏನು ಮಾಡಾಕತ್ತಾರ ಆ ಜಾಗ ನಮ್ಮದು, ನಮಗೆ ಯಾವುದೇ ರೀತಿ ಅವ್ರ ಅನುಮತಿ ಪಡೆದ ದಬ್ಬಾಳಿಕೆಯಿಂದ ಏನು ಮಾಡಾಕತ್ತಾರ ಅದಕ್ಕೆ ನಮ್ದು ವಿರೋಧ ಐತಿ. ನನಗೆ ಬಡವ್ಗ ಅನ್ಯಾಯ ಆಗಕತ್ತೈತಿ. ನಾನು ಎಲ್ಲ ಜನರಿಗೆ ನಾನು ವಿನಂತಿ ಮಾಡ್ಕೊತೀನಿ, ನನಗೆ ಅನ್ಯಾಯಕ್ಕೆ ನೀವು ಎಲ್ಲರೂ ಸಾಥ್ ಕೊಡ್ರಿ ಅಂತಂದು. ನನಗೆ ಭಾಳ ಅನ್ಯಾಯ ಆಗಕತ್ತೈತಿ, ನೀವೆಲ್ಲರೂ ನನಗೆ ಸಾಥ್ ಕೊಡ್ರಿ ಎಲ್ಲ ನಮ್ಮ ಜನರು ಅಂತಂದು ನಾನು ವಿನಂತಿ ಮಾಡ್ಕೊತೀನಿ.
ಓಕೆ, ಇಷ್ಟು ಇವತ್ತು ನಮ್ಮ ವಕೀಲರು ಜಬ್ಬಾರ್ ಖಾನ್ ಪಠಾಣ್ ಅವರು, ಪ್ರಸಿದ್ಧ ವಕೀಲರು, ಅವರು ಬಂದಿದ್ದಾರೆ. ಮತ್ತು ಮಾಲೀಕರು ಕೌಶಲ್ಯಬಾಯಿ ಕಬಾಡಿ ಪುತ್ರ ರಾಘವೇಂದ್ರ ಕಬಾಡಿ, ವಿದ್ಯಾದಾನ ಏನಿದೆ VDSTC CTS 6698, 10 ಎಕರೆ 20 ಗುಂಟೆ ಮಾಲೀಕರು ಅವರು ಇದ್ದಾರೆ. ಸಾರ್ವಜನಿಕರು ಇದ್ರ ಬಗ್ಗೆ ಬಹಳಷ್ಟು ತಿಳ್ಕೊಳ್ಬೇಕಾಗಿದೆ. ಸ್ವಲ್ಪ ಭಕ್ತಿ ಭಯ ಇವನು ಹುಟ್ಟಿಸ್ತಾರೆ. ಎಲ್ಲಿ ಭಯ ಇರುತ್ತೆ ಅಲ್ಲಿ ಭಕ್ತಿ ಇರುತ್ತೆ, ಎಲ್ಲಿ ಸತ್ಯ ಇರುತ್ತೆ, ನಿಷ್ಠುರತೆ ಇರುತ್ತೆ, ಪ್ರಾಮಾಣಿಕ ಇರುತ್ತೆ, ಅಲ್ಲಿ ಯಾರಿಗೂ ಭಯ ಇರೋದಿಲ್ಲ. ಭಯಮುಕ್ತವಾದಂಥ ವ್ಯವಸ್ಥೆ ಆಗಬೇಕು. ಇಲ್ಲಿ ವ್ಯಾಜ್ಯ ಮುಕ್ತವಾದಂಥ ಪ್ರದೇಶದಲ್ಲಿ ಏನು ಇದು ನಡಿಬೇಕು ಮಹಾಯಜ್ಞ ಅನ್ನೋದು ಎಲ್ಲರ ಅಭಿಪ್ರಾಯ. ಒಟ್ಟು ಇವತ್ತು ನಮ್ಮ ಆಸ್ಕ್ ನ್ಯೂಸ್ ಬಂದು ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ಜಬ್ಬಾರ್ ಖಾನ್ ಪಠಾಣ್ರಿಗೆ ಮತ್ತು ರಾಘವೇಂದ್ರ ಕಬಾಡಿ ಅವರಿಗೆ ಅಭಿನಂದನೆ ಸರ್. ನಮಸ್ಕಾರ.